ಗಾಜಿನ ಮನೇಲಿ ಕಲ್ಲು ಹೊಡೆದ್ರೆ ಯಾರಿಗೆ ಬೀಳುತ್ತೆ ಅನ್ನೋದು ಅರ್ಥ ಮಾಡ್ಕೊಂಡ್ರೆ ಭಾರಿ ಚಂದ. ಉಪದೇಶ ಮಾಡಬೇಡಿ, ನೀವೆಲ್ಲ ಉಪದೇಶ ಮಾಡೋ ಯೋಗ್ಯತೆ ಕಳ್ಕೊಂಡಿದ್ದೀರಿ. ಯೋಗ್ಯತೆ ಇಲ್ದವರು ನೀವೆಂಥದ್ದು ಉಪದೇಶ ಮಾಡ್ತೀರಿ ಸಮಾಜಕ್ಕೆ, ವ್ಯವಸ್ಥೆಗೆ? ಏನು ಬಿಗ್ ಬಾಸ್ಗೆ ಹೋದರೇನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಗೆದ್ದು ಬಂದ್ರೆ? ಇಲ್ಲ ಇಂಡಿಯಾ ಪಾಕಿಸ್ತಾನ, ಇಲ್ಲ ಇಂಡಿಯಾ ಚೀನಾದ ಗಡಿಯಲ್ಲಿ ನಿಂತು ಯುದ್ಧ ಮಾಡಿ ಬಂದವರ? ಅವರ ಅಭಿಮಾನಕ್ಕೆ ಅವರವ್ರನ್ನ ಬೆಂಬಲಿಸ್ತಾರೆ, ನಿಮ್ಮ ಅಭಿಮಾನಕ್ಕೆ ಬೆಂಬಲಿಸಿ. ಅದಕ್ಕೆ ಕರವೇ ಟೀಕೆ ಮಾಡೋದು, ನಾರಾಯಣಗೌಡರು ಟೀಕೆ ಮಾಡೋದು, ಇಲ್ಲ ಸಲ್ಲದ ಪೋಸ್ಟ್ಗಳು ಹಾಕಿರೆ ನಾವು ಭಾರಿ ಒಳ್ಳೆಯರಿಗೆ ಒಳ್ಳೆಯವರು, ಗೊತ್ತಾಯ್ತಾ? ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗದ ವಿಪರೀತನ್. ಇವೆಲ್ಲ ಇಟ್ಕೋಬೇಡಿ ಕರವೇ ಜೊತೆಯಲ್ಲಿ. ನಮಸ್ತೆ ಕನ್ನಡಿಗರೇ, ನಮಸ್ತೆ. ಎಲ್ಲ ಕನ್ನಡಿಗರಿಗೂ, ಕನ್ನಡದ ಮಕ್ಕಳಿಗೆ, ಕರ್ನಾಟಕದ ಎಲ್ಲ ಕನ್ನಡದ ಕುಲಬಾಂಧವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಆದರೆ ಇವತ್ತಿನ ಕಾಲಕ್ಕೆ ಒಳ್ಳೆ ಮಾತಾಡೋರೇ ಭಾರಿ ಕಷ್ಟ, ಹುಡುಕ್ಬೇಕು. ಈಗ ಒಂದು ದೊಡ್ಡ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ, ಬಿಗ್ ಬಾಸ್, ಬಿಗ್ ಬಾಸ್. ಈ ಬಿಗ್ ಬಾಸ್ ಇದೇನು ಪಾಕಿಸ್ತಾನ ಇಂಡಿಯಾದ ಬಾರ್ಡ್ರ್ ಅಲ್ಲ. ಅಲ್ಲಿ ಹೋಗಿರೋರು ಅಲ್ಲಿ ಏನೋ ಗಡಿಯಲ್ಲಿ ನಿಂತು ಯುದ್ಧ ಮಾಡಿ ಗೆದ್ದು ಬರೋರೇನಲ್ಲ. ಅದು ಕಲರ್ಸ್ ಕನ್ನಡ ಅನ್ನುವ ಒಂದು ವಾಹಿನಿಯಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಅದೊಂದು ಕರ್ನಾಟಕದ ದೊಡ್ಡ ವೇದಿಕೆ. ಅಲ್ಲಿ ಪ್ರತಿಭೆಗಳು ತನ್ನ ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಅಲ್ಲಿ ಹೋಗ್ತಾರೆ. ಆ ಪ್ರತಿಭೆಗಳು ತನ್ನ ಪ್ರತಿಭೆ ನಾಡಿನ ಜನರಿಗೆ ತಲುಪಲಿ ಅನ್ನೋ ಕಾರಣಕ್ಕೋಸ್ಕರ, ಇಲ್ಲ ರಾಷ್ಟ್ರದ ಜನಕ್ಕೆ ತಲುಪಲಿ ಅನ್ನೋ ಕಾರಣಕ್ಕೋಸ್ಕರ ಆ ಬಿಗ್ ಬಾಸಲ್ಲಿ ಕೆಲವರಷ್ಟೇ ಆಯ್ಕೆಯಾಗಿ ಹೋಗ್ತಾರೆ. ಹೋದಂಥ ಪ್ರತಿಭೆಗಳನ್ನು ಅನೇಕರು ಬೆಂಬಲಿಸ್ತಾರೆ, ಅವ್ರನ್ನ ಬೆಂಬಲಿಸ್ತಾರೆ. ಅವರ ನಡವಳಿಕೆಯಿಂದ ಇರ್ಬೋದು, ಅವ್ರು ಆಡುವ ಟಾಸ್ಕ್ಗಳಿಂದ ಇರ್ಬೋದು, ಇಲ್ಲ ಅವ್ರು ಕೊಡುವಂಥ ಸಾಂಸ್ಕೃತಿಕ ಹಿನ್ನೆಲೆಯಿಂದ ಇರ್ಬೋದು. ಒಟ್ಟಾರೆ ಯಾವುದೋ ಮೆಚ್ಚುಗೆ ಆಗಿದ್ದನ್ನ ಅವರ ಪರವಾಗಿ ವ್ಯಕ್ತಪಡಿಸೋದು ಸಹಜ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅದರ ಹಕ್ಕು ಎಲ್ಲರಿಗೂ ಇರುತ್ತೆ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಒಬ್ಬರನ್ನ ಇಷ್ಟಪಡ್ತೀವಿ, ಅವ್ರನ್ನ ಬೆಂಬಲಿಸ್ತೀವಿ ಎನ್ನುವಾಗ ಇನ್ನೊಬ್ಬರನ್ನ ವಿರೋಧ ಮಾಡಬೇಕು, ಇನ್ನೊಬ್ಬರನ್ನ ಟೀಕಿಸ್ಬೇಕು, ಇನ್ನೊಬ್ಬರನ್ನ ಅವಹೇಳನಕಾರಿ ಮಾತುಗಳಿಂದ ಅವ್ರನ್ನ ಕುಗ್ಗಿಸ್ಬೇಕು, ಇಂಥ ಪ್ರವೃತ್ತಿ, ಇಂಥ ಮೂರ್ಖರ ಪರಮಾವಧಿಗೆ ಒಂದು ಕೊನೆ ಅನ್ನೋದು ಇರುತ್ತೆ. ಈ ದೇಶದ ಕಾನೂನು ಭಾರಿ ಸ್ಟ್ರಾಂಗ್ ಆಗಿದೆ, ಭಾರಿ ಗಟ್ಟಿಯಾಗಿದೆ. ಇಲ್ಲಿ ಯಾರನ್ನೋ ಹೊಗಳುವ ಮುಖಾಂತರ ಯಾರನ್ನೋ ಹೀಯಾಳಿಸೋದು, ಟೀಕಿಸೋದು, ಅದು ಯಾರಿಗೂ ಕೊಟ್ಟಂಥ, ಈ ದೇಶದ ಸಂವಿಧಾನ ಕೊಟ್ಟಂಥ ಹಕ್ಕಲ್ಲ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಬಹುದು, ಟೀಕೆ ಮಾಡಬಹುದು, ಆದರೆ ಆ ಟೀಕೆ ಆರೋಗ್ಯಕರವಾಗಿ ಇರಬೇಕು. ಆರೋಗ್ಯಕರವಾಗಿ ಟೀಕೆ ಆದಾಗ ಮಾತ್ರ ನಿಮ್ಮ ಮಾತುಗಳಿಗೆ ಬೆಲೆ ಇರುತ್ತೆ. ಇಲ್ಲದೆ ಹೋದರೆ ನಿಮ್ಮ ಮಾತುಗಳಿಗೆ ಬೆಲೆ ಇರಲ್ಲ. ಬಿಗ್ ಬಾಸಲ್ಲಿ ಆಡುವ ಪ್ರತಿಭೆಗಳೆಲ್ಲರೂ ಕನ್ನಡಿಗರು, ಕನ್ನಡ ನಾಡಿನ ಮಕ್ಕಳು, ಅದರಲ್ಲಿ ಬೇರೆ ಮಾತಿಲ್ಲ. ಅವರೆಲ್ಲರೂ ಗೆದ್ದು ಬರಲಿ, ಅವರೆಲ್ಲರೂ ಕನ್ನಡಿಗರೇ ಅನ್ನುವ ಪ್ರೀತಿ, ಅಭಿಮಾನ, ಕಾಳಜಿ ಈಗ ಬಿಗ್ ಬಾಸ್ ಪ್ರಾರಂಭ ಆದಾಗ ಉಟ್ಕೊಂಡಿದ್ದಲ್ಲ. ನನಗೆ 42 ವರ್ಷಗಳ ಹಿಂದೆ 18 ವರ್ಷದಲ್ಲಿ ಈ ಚಳುವಳಿಗೆ ಬಂದಲ್ಲ, ಆ ಚಳುವಳಿಗೆ ಬರೋಕ್ಕೆ ಕಾರಣವೇ ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನುವ ನಾಡ ಪ್ರೀತಿಯ, ನಾಡಿಗರ ಪ್ರೀತಿಯ, ಭಾಷೆಯ ಪ್ರೀತಿಯ ಆಧಾರದ ಮೇಲೆ ನಾನು 18 ವರ್ಷಕ್ಕೆ ಚಳುವಳಿಗೆ ಬಂದವರು. ಕೆಲವರಿಗೆ ನನಗಾಗಿರುವ ಇದಿದೆಯಲ್ಲ, ಸರ್ವಿಸ್ ಇದೆಯಲ್ಲ, ಕೆಲವರ ವಯಸ್ಸಲ್ಲ ಅದು. ನನ್ನ ಸರ್ವಿಸ್ ಇದೆಯಲ್ಲ, ಕೆಲವರ ಅದು ವಯಸ್ಸಲ್ಲ. ಅಂಥ ನಾಯಿ ನರಿಗಳೆಲ್ಲ ನಾರಾಯಣಗೌಡ್ರ ಬಗ್ಗೆ ಮಾತಾಡೋದು, ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಟೀಕೆ ಮಾಡೋದು, ಏನೋ ಖಾರ ಉಪ್ಪು ಹಾಕಿ ಅದನ್ನು ಇನ್ನೊಂದಿಷ್ಟೇನೋ ಬಿಂಬಿಸೋದು, ಇದೆಲ್ಲ ಈ ಮೂರ್ಖರ ಪರಮಾವಧಿಗೆ ನನ್ನ ಹತ್ರ ಉತ್ತರ ಇದೆ. ಅದು ಕಾನೂನಿನ ಮೂಲಕವೂ ಉತ್ತರ ಇದೆ, ಅದನ್ನು ಮೀರಿರೆ ಬೇರೆ ರೀತಿಯ ಉತ್ತರವೂ ಕೊಡಲಿಕ್ಕೆ ನಮ್ಮ ಹತ್ರ ಇದೆ. ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿಯಾಗುತ್ತೋ ಆ ಪೂಜೆಗಳೆಲ್ಲವೂ ನಮಗೆ ಗೊತ್ತಿರೋದೇ. 42, 40 ವರ್ಷಗಳ ಅವಧಿಯಲ್ಲಿ ನಾವು ಯಾರಿಗೂ ಎದುರಿಲ್ಲ, ಇಂಥ ಟೀಕೆಗಳಿಗೆಲ್ಲ ಸೊಪ್ಪಾಕಿಲ್ಲ, ಇಂಥ ಟೀಕೆಗಳಿಗೆ ಹಂಜಿಲ್ಲ, ಅಳುಕಿಲ್ಲ.
42, 40 ವರ್ಷಗಳ ಕಾಲ ಇದನ್ನೆಲ್ಲ ನೋಡಿಕೊಂಡೇ ಬಂದಿದ್ದೀವಿ. ಇವರು ಯಾರು ತಮಿಳರನ್ನ ಟೀಕೆ ಮಾಡಲ್ಲ, ತೆಲುಗರನ್ನ ಟೀಕೆ ಮಾಡಲ್ಲ, ಮಾರ್ವಾಡಿಗಳನ್ನ ಟೀಕೆ ಮಾಡಲ್ಲ, ಗುಜರಾತಿಗಳನ್ನ ಟೀಕೆ ಮಾಡಲ್ಲ. ಇವರು ಟೀಕೆ ಮಾಡೋದು ಯಾರು? ಬೆಳಗ್ಗೆ ಆದರೆ ಸಾಯಂಕಾಲ ಆದರೆ ನನ್ನ ನಾಡು, ನನ್ನ ನುಡಿ, ನನ್ನ ಜನ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನೋರ್ನ ಇವರು ಟೀಕೆ ಮಾಡ್ತವೆ. ಇವು ಕನ್ನಡದವು, ಇವು ಕನ್ನಡದವು ಅಂತ ಹೇಳ್ಕೊತಾವೆ ಇವರು. ಇವರು ಒಂದು ಇವರ ವಿಚಾರಗಳನ್ನು ಏನಾದರೂ ಗಮನಿಸಿರೆ, ಇವರು ಬ್ಯಾಕ್ಗ್ರೌಂಡ್ ಏನು ಅಂತ ಏನಾದ್ರು ತಿಳ್ಕೊಂಡ್ರೆ, ನೀವು ಈ ನೋಡಿದ್ದೀನಿ ನಾನು, ಇವರೆಲ್ಲ ಇದಾರಲ್ಲ, ಇವರೆಲ್ಲ ಇವ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿದ್ದೀನಿ ನಾನು. ದೊಡ್ಡ ಕ್ರಿಮಿನಲ್ಗಳು ಇವರು. ಯಾರಿಗೂ ವಂಚನೆ, ಮೋಸ, ಇನ್ನೇನೋ ಮಾಡೋಕ್ಕೋಗಿ ತಗ್ಲಾಕೊಂಡು ಹತ್ತಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳು. ಈ ಥರ ವ್ಯಕ್ತಿತ್ವ ಇಟ್ಕೊಂಡಿರೋರು ಸಮಾಜಕ್ಕೆ ಏನು ಸಂದೇಶ ಕೊಡಬಲ್ರು ಇವರು? ಏನು ಸಂದೇಶ ಕೊಡಬಲ್ರು? ನನ್ನ 40 ವರ್ಷದ ಹೋರಾಟದಲ್ಲಿ ನನ್ನ ಸ್ವಂತ ವಿಚಾರಕ್ಕಾಗಿ ನಾನು ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಲ್ಲ, ಹತ್ತಿಲ್ಲ. ಆದರೆ ಈ ಟೀಕೆ ಮಾಡೋರು ಇದಾರಲ್ಲ ಇವರು, ಸೋಷಿಯಲ್ ಮೀಡಿಯಾ, ಅದು ಯಾವನು ಕೊಟ್ಬಿಟ್ನೋ ಇವರಿಗೆ ಹಕ್ಕು ಗೊತ್ತಿಲ್ಲ. ಒಂದು ಕೈಯಲ್ಲಿ ಮೊಬೈಲ್ ಇದ್ದರೆ ಸಾಕು ಅಂತ ಹೇಳಿ ಯಾರನ್ನು ಬೇಕಾದರೂ ಟೀಕೆ ಮಾಡ್ಬೋದು, ಯಾರನ್ನು ಬೇಕಾದರೂ ಅವಮಾನ ಮಾಡ್ಬೋದು, ಯಾರ ಮೇಲೆ ಬೇಕಾದರೂ ಇಲ್ಲ ಸಲ್ಲದ ಮಾತುಗಳನ್ನು ಬರೀಬೋದು, ಪೋಸ್ಟರ್ ಹಾಕ್ಬೋದು ಅನ್ನುವ ಕೆಟ್ಟ ಪ್ರವೃತ್ತಿ ಇದೆಯಲ್ಲ, ಇಂಥ ಪಾತಕಿಗಳಿದಾರಲ್ಲ, ಇಂಥ ಪಾತಕಿಗಳನ್ನ ಕಾನೂನಿನ ಒಳಗಡೆ ಸರಿಯಾಗಿ ರಿಪೇರಿ ಮಾಡದೆ ಹೋದರೆ ನಾಳೆ ಭಾರಿ ಒಳ್ಳೆಯ ಜನರು ಬದುಕೋದೇ ಕಷ್ಟ ಆಗುತ್ತೆ, ಒಳ್ಳೆಯ ವಿಚಾರವಂತರು ಬದುಕೋದು ಕಷ್ಟ ಆಗುತ್ತೆ, ಒಳ್ಳೆಯ ಸಮಾಜ ಚಿಂತಕರು ಬದುಕೋದು ಕಷ್ಟ ಆಗುತ್ತೆ, ಒಳ್ಳೆಯ ಸಂಸ್ಕೃತಿ ಆಚಾರ ವಿಚಾರ ಇರೋರು ಬದುಕೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಇವರು 100 ಸುಳ್ಳು ಹೇಳಿ ಒಂದು ನಿಜ ಮಾಡಲಿಕ್ಕೆ ಹೊರಡುವಂಥ ಪರಮ ಮೂರ್ಖರು ಇವರು, ಮೂರ್ಖರು ಇವರು, ಒಂಥರ ಭಯೋತ್ಪಾದಕರು ಥರ ಇವರು, ಭಯೋತ್ಪಾದಕರು ಇವರು. ಈ ಪಾತಕಿಗಳನ್ನ ಕಾನೂನಿನಲ್ಲಿ ರಿಪೇರಿ ಮಾಡೋದು ಹೆಂಗೆ ಅನ್ನೋದು ನಮಗೆ ಗೊತ್ತು. ಅದಕ್ಕಾಗಿ ನಾನು ಎಲ್ಲರ ಪೋಸ್ಟ್ರು ಮತ್ತು ಎಲ್ಲರ ಇದನ್ನು ತೆಗಿತಾ ಇದ್ದೀವಿ. ನಮ್ಮ ಕಾನೂನು ಘಟಕ ಹತ್ತಾರು ಜನ ವಕೀಲರು ಆ ಕೆಲಸ ಮಾಡ್ತಾವ್ರೆ. ಯಾರ್ಯಾರಿಗೆ ಯಾವ್ಯಾವ ರಿಪೇರಿ ಮಾಡಿದ್ರೆ ಬುದ್ಧಿ ಬರುತ್ತೋ ಅದನ್ನು ಮಾಡೇ ಮಾಡ್ತೀವಿ. ಅದಕ್ಕೆಲ್ಲ ನಾವು ನೀವು ಚಿನ್ನದ ಸೂಜಿ ಅಂತ ಹೇಳಿ ಕಣ್ಣಿಗೆ ಚುಚ್ಕೊಂಡ್ರು ಅನ್ನೋದು ಕಾಲ ಅಲ್ಲ. ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನಾಡು, ನನ್ನ ನುಡಿ, ನನ್ನ ಜನ, ಯಾರು ನನಗೆ ಪಾಠ ಹೇಳೋದು ಬೇಕಾಗಿಲ್ಲ. ನನಗೆ 40 ರಕ್ತದಲ್ಲೇ ಬಂದ್ಬಿಟ್ಟಿದೆ ಅದು, ಕನ್ನಡ, ಕರ್ನಾಟಕ, ಕನ್ನಡಿಗ ಅನ್ನೋದು. ಯಾರಿಂದ ಪಾಠ ಕಲಿಯೋ ಅಗತ್ಯ ಇಲ್ಲ. ಈಗ ಕರವೇ ಅಶ್ವಿನಿಯನ್ನು ಬೆಂಬಲಿಸ್ತಾ ಇದೆ ಅಂತ ಹೇಳಿ ಕರವೆಯನ್ನು ಟೀಕೆ ಮಾಡೋದು, ಇಲ್ಲ ನಾರಾಯಣಗೌಡರು ಟೀಕೆ ಮಾಡೋದು, ಇಲ್ಲ ಕರವೆಯ ಮುಖಂಡರುಗಳನ್ನ ಟೀಕೆ ಮಾಡೋದು ಅಂದರೆ ಅವ್ರ ಹಕ್ಕು ರೀ, ಅವ್ರ ಹಕ್ಕು. ಯಾರನ್ನೂ ಬೆಂಬಲಿಸೋದು, ಅವ್ರ ಬಗ್ಗೆ ಒಳ್ಳೆ ಮಾತಾಡೋದು, ಆರೋಗ್ಯಕರವಾಗಿ ಚರ್ಚೆ ಮಾಡೋದು ಅವ್ರ ಹಕ್ಕು. ನಿಮ್ಮಂಗೆ ಏನೂ ಕೆಲಸ ಕಾರ್ಯ ಇಲ್ದಲೆ ಬೆಳಗಾದರೆ ಸಾಯಂಕಾಲ ಆಗಿ ಯಾರನ್ನೋ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು, ಯಾರನ್ನೋ ಎದುರಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹೊಟ್ಟೆ ಪಾಡು ಕರವೇ ಕಾರ್ಯಕರ್ತರಿಗೆ, ಕರವೇ ಮುಖಂಡರುಗಳಿಗೆ ಇಲ್ಲ. ಅವ್ರಿಗೆಲ್ಲ ಒಂದು ಬದುಕಿದೆ, ಒಂದು ಉದ್ಯೋಗ ಇದೆ, ಒಂದು ವಿಚಾರ ಇದೆ, ಗೊತ್ತಾಯ್ತಾ? ನೀವೆಲ್ಲ ಯಾರಿಗೂ ಪಾಠ ಹೇಳಕ್ಕೆ ಹೋಗಬೇಡಿ. ಅಶ್ವಿನಿಯನ್ನು ಯಾಕೆ ಬೆಂಬಲಿಸ್ತಾ ಇದೆ ಕರವೇ? 20 ವರ್ಷ ಕನ್ನಡ, ಕರ್ನಾಟಕ, ಕನ್ನಡಿಗ ಅಂತ ಹೇಳಿ ಬೀದಿಗೆ ನಿಂತಂಥ ಹೆಣ್ಣು ಮಗಳು, ಈ ನಾಡಿಗಾಗಿ ನುಡಿಗಾಗಿ ಹೋರಾಟ ಮಾಡಿದಂಥ ಹೆಣ್ಣು ಮಗಳು, ಅದಕ್ಕಾಗಿ ಕೇಸು, ಅದಕ್ಕಾಗಿ ಕೋರ್ಟ್ ಕಟ್ಕಟ್ಟೆ ನಿಂತಂಥ ಹೆಣ್ಣುಮಗಳು ಅವಳೇ ಅಲ್ಲ, ಅಶ್ವಿನಿ ಅಷ್ಟೇ ಅಲ್ಲ, ಯಾರೋ ಒಬ್ಬ ಕನ್ನಡದ ಹೋರಾಟಗಾರ ಬಿಗ್ ಬಾಸ್ನಲ್ಲಿ ಇದ್ದರೆ ಅವ್ರನ್ನ ಬೆಂಬಲಿಸುವಂಥ ಕೆಲಸ ಕರವೇ ಮಾಡ್ತಾ ಇತ್ತು, ಹಿಂದೆನೂ ಮಾಡಿದೆ. ಅವರು ಹೋರಾಟಗಾರರು ಅಂತ, ನಾಡು ನುಡಿಗಾಗಿ ಹೋರಾಟ ಮಾಡಿದ್ದಾರೆ ಅಂತ ಅಷ್ಟೇ. ಅಲ್ಲಿ ಯಾವ ಜಾತಿ ಯಾವ ಧರ್ಮದ ಲೆಕ್ಕಾಚಾರವಲ್ಲ, ಆ ಲೆಕ್ಕಾಚಾರ ಕರವೇಗಿಲ್ಲ. ಕನ್ನಡ ಜಾತಿ, ಕನ್ನಡ ಧರ್ಮ, ಕನ್ನಡ ದೇವರು ಅಂತ ಹೇಳಿ ಯಾವ ಪಕ್ಷಗಳು, ಯಾವ ಸಂಘಟನೆಗಳು, ಯಾವ ಜನರು ಇಟ್ಕೊಂಡಿಲ್ಲ. ನಾವು ಇಟ್ಕೊಂಡಿದ್ದೀವಿ ಅದನ್ನು, ಆ ಸಿದ್ಧಾಂತವನ್ನು ಇಟ್ಕೊಂಡೇ ಬದುಕ್ತಾ ಇದ್ದೀವಿ. ಹೇಳ್ತಾರೆ ಯಾರು? ಕನಕದಾಸರು ಹೇಳ್ತಾರೆ. ಏನು ಹೇಳ್ತಾರೆ? ಕುರುಡು ಜನರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಿರಬೇಕು ಕನಕ, ನಿನ್ನಂತಿರಬೇಕು ಕನಕ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯ ಏನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳಿ ಕನಕದಾಸರು ಹೇಳಿದಂಥ ಮಾತು. ಹಾಗಾಗಿ ಯಾವ ಕುಲ, ಗೋತ್ರ, ಧರ್ಮ ವಿಚಾರಗಳಲ್ಲಿ ಕರವೇ ಯಾವತ್ತು ಬೆಂಬಲಿಸಿದ್ದಲ್ಲ, ಬೆಂಬಲಿಸಿದ್ದು ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನೋ ವಿಚಾರಕ್ಕಷ್ಟೇ. ಇದರ ಅರಿವಿಲ್ದಲ್ಲ ನಿಮ್ಮ ಹೊಟ್ಟೆಪಾಡಿಗೆ ಯಾರನ್ನೋ ಎದುರಿಸ್ಕೊಂಡು, ಯಾರನ್ನೋ ಬೆದರಿಸ್ಕೊಂಡು, ಯಾರನ್ನೋ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಬದುಕೋ ನೀವುಗಳು ಕನ್ನಡಿಗರಿಗೆ, ಹೋರಾಟಗಾರರಿಗೆ ಉಪದೇಶ ಮಾಡ್ತೀರಾ? ಏನೋ ಮಾತಾಡ್ತೀವಿ, ಯಾರೋ ನಿಮ್ಮನ್ನು ಬೆಂಬಲಿಸ್ತಾರೆ, ನಿಮ್ಮಂಥವ್ರನ್ನ ಬೆಂಬಲಿಸ್ತಾರೆ ಅಂದರೆ ನಿಮ್ಮಂಥ ಬುದ್ಧಿಗಳಿದ್ರೆ ಅವ್ರನ್ನ ಬೆಂಬಲಿಸೋಕ್ಕಾಗೋದು, ಗೊತ್ತಾಯ್ತಾ? ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇಂಥವನ್ನೆಲ್ಲ ಬಿಟ್ಟು ಸಮಾಜಕ್ಕೆ ಏನಾದರೂ ಒಳ್ಳೆ ಕೆಲಸ ಮಾಡಿ, ಸಮಾಜಕ್ಕೆ ಏನಾದರೂ ಒಳ್ಳೇದು ಕೊಡಿ. ಈ ನಾಡಿಗೆ ನುಡಿಗಾಗಿ ಎಲ್ಲ ಬನ್ನಿ, ಒಂದು ದಿವಸ ಬೀದಿಗೆ ನಿಂತ್ಕೊಂಡು ಹೋರಾಟ ಮಾಡಿ.
ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತ್ಕೊಳ್ಳಿ, 10 ದಿವಸ ಜೈಲಲ್ಲಿ ಹೋಗಿ ಕನ್ನಡಕ್ಕಾಗಿ ನೀವು ಕೂತ್ಕೊಳ್ಳಿ. ಇದು ಯಾವ ಯೋಗ್ಯತೆಯೂ ಇಲ್ಲದೆ ನೀವು ಯಾರ ಬಗ್ಗೆ ಮಾತಾಡ್ತೀರಿ? ಯಾರ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇದ್ದೀರಿ? ಅದೇನೋ ಗಾಜಿನ ಮನೆ ನಿಂತ್ಕೊಂಡು ಕಲ್ಲು ಹೊಡಿತೀರಿ ನನಗೆ. ಇದೆಲ್ಲ ಬಿಟ್ಬಿಡಿ. ಗಾಜಿನ ಮನೇಲಿ ಕಲ್ಲು ಹೊಡೆದ್ರೆ ಯಾರಿಗೆ ಬೀಳುತ್ತೆ ಅನ್ನೋದು ಅರ್ಥ ಮಾಡ್ಕೊಂಡ್ರೆ ಭಾರಿ ಚಂದ. ಉಪದೇಶ ಮಾಡಬೇಡಿ, ನೀವೆಲ್ಲ ಉಪದೇಶ ಮಾಡೋ ಯೋಗ್ಯತೆ ಕಳ್ಕೊಂಡಿದ್ದೀರಿ, ಯೋಗ್ಯತೆ ಇಲ್ದವರು ನೀವೆಂಥದ್ದು ಉಪದೇಶ ಮಾಡ್ತೀರಿ ಸಮಾಜಕ್ಕೆ, ವ್ಯವಸ್ಥೆಗೆ? ಏನು ಬಿಗ್ ಬಾಸ್ಗೆ ಹೋದರೇನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಗೆದ್ದು ಬಂದ್ರೆ? ಇಲ್ಲ ಇಂಡಿಯಾ ಪಾಕಿಸ್ತಾನ, ಇಲ್ಲ ಇಂಡಿಯಾ ಚೀನಾದ ಗಡಿಯಲ್ಲಿ ನಿಂತು ಯುದ್ಧ ಮಾಡಿ ಬಂದವರ? ಅವ್ರ ಅಭಿಮಾನಕ್ಕೆ ಅವ್ರವ್ರನ್ನ ಬೆಂಬಲಿಸ್ತಾರೆ, ನಿಮ್ಮ ಅಭಿಮಾನಕ್ಕೆ ಬೆಂಬಲಿಸಿ. ಅದಕ್ಕೆ ಕರವೇ ಟೀಕೆ ಮಾಡೋದು, ನಾರಾಯಣಗೌಡರು ಟೀಕೆ ಮಾಡೋದು, ಇಲ್ಲೂ ಸಲ್ಲದ ಪೋಸ್ಟ್ಗಳು ಹಾಕಿರೆ ನಾವು ಭಾರಿ ಒಳ್ಳೆಯರಿಗೆ ಒಳ್ಳೆಯವರು, ಗೊತ್ತಾಯ್ತಾ? ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗದ ವಿಪರೀತನ್. ಇವೆಲ್ಲ ಇಟ್ಕೋಬೇಡಿ ಕರವೇ ಜೊತೆಯಲ್ಲಿ. ನಮಗೆ ಕಾನೂನು ಹೋರಾಟ ಮಾಡೋದು ಗೊತ್ತಿದೆ, ಅದಕ್ಕೆ ಹೇಳಿದಿರಿ. ಇಡೀ 31 ಜಿಲ್ಲೆಯಲ್ಲಿ ಕರವೇ ಕಾರ್ಯಕರ್ತರು ಜಡಿದ್ರೆ ಕೇಸ್ನ ಅಲಿಬೇಕಾಗುತ್ತೆ ಹತ್ತಾರು ವರ್ಷ ಎಲ್ಲ ಜಿಲ್ಲೆಗೂ. ಅದಕ್ಕೆ ಅವಕಾಶ ಕೊಡಬೇಡಿ. ಯಾಕೆಂದರೆ ನೀವ್ಯಾರು ನಮ್ಮ ಶತ್ರುಗಳಲ್ಲ, ಎಲ್ಲ ನಮ್ಮ ನೆಲದ ಮಕ್ಕಳಿದ್ದೀರಿ, ಕನ್ನಡದ ಮಕ್ಕಳಿದ್ದಾವೆ. ನಮ್ಮನ್ನು ಕೆಡಕ್ಬೇಡ್ರಿ. ಹೋಗ್ರಿ ದಮ್ಮಿದ್ರೆ ಅದು ಯಾವ ಮಾರ್ವಾಡಿನೋ, ಸಿಂಧಿನೋ, ತಮಿಳನೋ, ತೆಲುಗುನೋ ಮಾಡಬಾರ್ದು ಮಾಡ್ತಾ ಇರ್ತಾರಲ್ರಿ, ಹೋಗ್ರಿ ಅವ್ರ ಜೊತೆ ನಿಮ್ಮ ಸಂಘರ್ಷ ಇಟ್ಕೊಳ್ಳಿ. ಕನ್ನಡ ಹೋರಾಟಗಾರರ ಜೊತೆ ಸಂಘರ್ಷ ಇಟ್ಕೋತೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ನೀವು ಏನು ಸೋಷಿಯಲ್ ಮೀಡಿಯಾದ ಏನು ಇವರ ನೀವು? ಗೊತ್ತಿಲ್ವಾ ನಿಮ್ಮ ಬಂಡವಾಳಗಳು ನಮಗೆ? ಇದೆಲ್ಲ ಬೇಡ. ಏನಾದರೂ ಕನ್ನಡದ ನಾಡಿಗೆ ನುಡಿಗೆ ನಿಮ್ಮ ಸೇವೆ ಆಗಬೇಕು. ಈ ನೆಲದಲ್ಲಿ ಹುಟ್ಟಿದ ಋಣ ತೀರಿಸ್ಬೇಕು, ಈ ಮಣ್ಣಿನ ಋಣ. ಯಾರನ್ನೂ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ, ಯಾರನ್ನೋ ಇಟ್ಕೊಂಡು ಅದರಲ್ಲಿ ಮಜಾ ತಗೊಳ್ಳೋದಲ್ಲ, ಯಾರಿಗೋ ಮಜಾ ಕೊಡೋಕ್ಕೆ ಇನ್ಯಾರಿಗೋ ದ್ವೇಷ ಮಾಡೋದು ಅಲ್ಲ, ಅದಲ್ಲ. ಇದೆಲ್ಲ ಬಿಟ್ಟು ಬಿಗ್ ಬಾಸ್ ಎಷ್ಟು ದಿವಸ ಇರುತ್ತೆ, ಎಷ್ಟು ದಿವಸ ನಡೆಯುತ್ತೆ? ಯಾರೋ ಅಲ್ಲಿ ಗೆಲ್ತಾರೆ, ಯಾರಾದರೂ ಗೆದ್ದು ಬರಲಿ ಹೇಳು. ಈಗ ಯಾರೋ ಅಲ್ಲಿರುವಂಥವ್ರನ್ನೆಲ್ಲರೂ ಒಂದೊಂದು ಗುಂಪು ಬೆಂಬಲಿಸುತ್ತೆ, ಬೆಂಬಲಿಸಿ ಅವ್ರಿಗೆ ಓಟ್ ಹಾಕ್ಬೇಕಾ ಹಾಕಿ. ಅದಕ್ಕೆ ಇನ್ಯಾರನ್ನೋ ಟೀಕೆ ಮಾಡೋದು, ಇನ್ಯಾರಿಗೋ ಅವಹೇಳನಕಾರಿ ಪೋಸ್ಟ್ಗಳು ಹಾಕೋದು ಯಾವ ಸಂಸ್ಕೃತಿ ಇದು? ಯಾರು ಕಲಿಸಿದ್ದು? ಇದೆಲ್ಲ ಬಿಟ್ಟು ನಿಜವಾಗಿ ನೀವು ಕನ್ನಡಿಗರಾಗಿದ್ದರೆ ಯಾರೋ ತಮಿಳರು ತೆಲುಗರು ಮಾಡ್ತಾರಲ್ಲ, ಏನೋ ನಾಡು ನುಡಿ ವಿಚಾರದಲ್ಲಿ ವಿರೋಧವಾಗಿ ನಡ್ಕೋತಾರಲ್ಲ, ಲೂಟಿ ಮಾಡ್ತಾರಲ್ಲ ಕರ್ನಾಟಕದ ಆಸ್ತಿ, ಕನ್ನಡದ ಆಸ್ತಿ, ಕನ್ನಡಿಗರ ಆಸ್ತಿಯನ್ನು, ಅವ್ರ ಜೊತೆ ಸಂಘರ್ಷಕ್ಕೆ ಇಳೀರಿ ದಮ್ಮಿದ್ರೆ. ಹೋಗ್ರಿ ಒಂದಿನ, ನನ್ನ ಭಾಷೆ, ನನ್ನ ನಾಡು, ನನ್ನ ನುಡಿ ಅಂತ ಒಂದು ದಿವಸ ಕೋರ್ಟ್ ಕಟ್ಕಟ್ಟಲ್ಲಿ ನಿಂತ್ಕೊಳ್ಳಿ, ಗೊತ್ತಾಗತ್ತೆ. ಇಲ್ಲ ಜೈಲಲ್ಲೂ ಹತ್ತಾರು ದಿವಸ ಇರ್ರಿ, ಗೊತ್ತಾಗತ್ತೆ. ಶೂನ್ಯ ನಿಮ್ಮ ಸಾಧನೆ ಈ ನೆಲಕ್ಕೆ ಶೂನ್ಯ, ಶೂನ್ಯ ಅಂತ ಜನ ನೀವು ಏನು ಉಪದೇಶ ಮಾಡ್ತೀರಿ ಹೋರಾಟಗಾರರಿಗೆ? ಹಾಂ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲಾದ್ರೂ ಇಂಥದ್ದೆಲ್ಲ ಬಿಟ್ಟು ನ್ಯಾಯವಾಗಿ ಬದುಕೋದು ಕಲೀರಿ. ಆಗ ಬದುಕಿರ್ ಮಾತ್ರ ಈ ನೆಲದಲ್ಲಿ ನಿಮ್ಮ ಬದುಕು, ಇಲ್ಲದೆ ಹೋದರೆ ಭಾರಿ ಕಷ್ಟ ಆಗುತ್ತೆ. ನಾನು ನೋಡಿದೆ, ನಾನು ಬಿಗ್ ಬಾಸು ನೋಡೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ಕು ವಾಟ್ಸಪ್ಗಳು ಯಾರು ಹೇಳಿದ್ರೆ ನೋಡ್ತೀನಿ, ಅದನ್ನು ನೋಡಲ್ಲ ನಾನು. ನನ್ನದೇ ಆದಂಥ ಕೆಲಸ ತುಂಬ ಇದೆ. ನಾನು ಈ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಈ ನಾಡಿನ ಮಕ್ಕಳು ಭವಿಷ್ಯ, ಬದುಕು ಅಂತೇಳಿ 24 ಗಂಟೆ ಯಾವನಾದರೂ ಕರ್ನಾಟಕದಲ್ಲಿ ಜಪ ಮಾಡ್ತಾನೆ ಅಂದರೆ ಅದು ನಾನು. ನಾನು ನನ್ನ ಮಗನ ಮದುವೆಗೆ ಆಹ್ವಾನ ಪತ್ರಿಕೆ ಕೊಡೋಕ್ಕೆ ಸುದೀಪ್ ಮನೆಗೆ ಹೋದರೆ ಅದಕ್ಕೆ ಉಪ್ಪು ಖಾರ ಹಾಕಿ ಅದಕ್ಕಿನ್ನೇನೋ ಕತೆ ಕಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಒಬ್ಬ ದೊಡ್ಡ ನಟ, ಕರ್ನಾಟಕದ ಒಬ್ಬ ದೊಡ್ಡ ನಟ, ಒಂದು ದೊಡ್ಡ ಶೋ, ದೊಡ್ಡ ಚಾನಲ್, ಅದರಲ್ಲಿ ಯಾರು ಮಾತು ಕೇಳ್ತಾರೆ ಅವರು? ಹಾಂ, ಯಾವುದೋ ಮ್ಯಾಚ್ ಫಿಕ್ಸ್ ಮಾಡೋಕ್ಕೆ ಹೋಗ್ತಾರ ಮಧ್ಯರಾತ್ರಿ? ನಾನು ಹೋಗಿರೋದು 6 ಗಂಟೆಯಲ್ಲಿ ಅವ್ರ ಮನೆಗೆ ಇನ್ವಿಟೇಷನ್ ಕೊಡೋಕ್ಕೆ ಹೋದರೆ ಮಧ್ಯರಾತ್ರಿಲಿ ಹೋಗಿದ್ರಂತೆ ನಾರಾಯಣಗೌಡರು. ಎಂಥ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತೀರಿ ನೀವು? ಹಾಂ, ಎಂಥ ಸಂದೇಶ ಕೊಡ್ತೀರಿ ನೀವು? ಉಪದೇಶ ಮಾಡ್ತೀರಿ ನೀವು? ನನ್ನ ಮಗನ ಮದುವೆಯ ಆಹ್ವಾನ ಪತ್ರಿಕೆಯನ್ನು 2 ತಿಂಗಳಿಂದ ಕೊಡ್ತಾ ಇದ್ದೀನಿ ನಾನು. ನನ್ನ ನಾಡಿನ ಎಲ್ಲ ಕ್ಷೇತ್ರದ ಗಣ್ಯರಿಗೆ ಆಹ್ವಾನ ಪತ್ರಿಕೆ ದಿನನಿತ್ಯ ಕೊಡ್ತಾ ಇದ್ದೀನಿ. ಅದರ ಫೋಟೋಗಳನ್ನು ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಹಾಗೆ ಸುದೀಪ್ ಮನೆಗೆ ಹೋಗಿ ಇನ್ವಿಟೇಷನ್ ಕೊಡೋಕ್ಕೆ ಹೋದರೆ ಅದಕ್ಕೆ ಇನ್ನೇನೋ ಕತೆ ಕಟ್ಟಿ ಸಮಾಜಕ್ಕೆ, ಜನರಿಗೆ ಇನ್ನೇನೋ ಕೆಟ್ಟ ತಪ್ಪ ಸಂದೇಶ ಕೊಡ್ತಿರಲ್ಲ, ಯಾರ್ರೀ ನೀವೆಲ್ಲ? ಹಾಂ, ನೀವೆಲ್ಲ ಪರಪ್ನಗರ ಜೈಲಲ್ಲಿ ಇರಬೇಕಾಗಿತ್ತು, ಕ್ರಿಮಿನಲ್ಗಳು ನೀವು. ನಿಮ್ಮನ್ನು ಜನ, ನಿಮ್ಮನ್ನು ನಮ್ಮ ಜನನ ಹಾಗೆ ಇದ್ದಾರೆ, ಜನ ಮರಳು ಜಾತ್ರೆ ಮರಳು ಅಂತೇಳಿ. ಇಂಥ ಕ್ರಿಮಿನಲ್ಗಳನ್ನೆಲ್ಲ ಬೆಳೆಸ್ಬೇಡ್ರಿ. ಇವ್ರು ನಾಳೆ ನಿಮಗೂ ಮಾರಕ, ಈ ನಾಡಿಗೂ ಮಾರಕ ಇವರು. ಇಂಥ ಪಾಪಿಗಳನ್ನೆಲ್ಲ ಬೆಳ್ಸಕ್ಕೆ ಹೋಗ್ಬೇಡಿ ನೀವೆಲ್ಲ, ಗೊತ್ತಾಯ್ತಾ? ಸಮಾಜಕ್ಕೆ ಇವರಿಂದ ಏನು ಒಳ್ಳೇದಂತೂ ಆಗೋದಿಲ್ಲ. ಸಮಾಜ ಪಾತಕಿಗಳು, ಘಾತಕರು ಇವರೆಲ್ಲ. ಹಾಗಾಗಿ ಇಂಥ ಪೊಳ್ಳು ಸ್ಟೇಟ್ಮೆಂಟ್ಗಳನ್ನು, ನೋಡಿ ಅವ್ರಿಗೆ ಇನ್ನೊಂದಷ್ಟು ಹೆಚ್ಚು ನೀವು ಮಹತ್ವ ಕೊಡಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಇಂಥವ್ರನ್ನ ಯಾರನ್ನಾದ್ರೂ ಬೆಂಬಲಿಸ್ತಾರೆ ಅಂದರೆ ನೀವು ಅಂಥ ಮನಸ್ಥಿತಿ ಇದ್ದರೆ ಮಾತ್ರ ಅಂಥವ್ರನ್ನ ಬೆಂಬಲಿಸೋಕ್ಕಾಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನನ್ನ ನಾಡಿನ ಜನರಿಗೆ ಹೇಳ್ತಾ ಇದ್ದೀನಿ, ಕನ್ನಡಿಗರಿಗೆ ಹೇಳ್ತಾ ಇದ್ದೀನಿ, ಸುದೀಪು ಈ ನಾಡು ಕಂಡಂಥ ಒಬ್ಬ ಅದ್ಭುತವಾದ ನಟ. ಅವನದೇ ಆದಂಥ ಒಂದು ದೊಡ್ಡ ಹೆಸರಿದೆ ಕರ್ನಾಟಕದಲ್ಲಿ. ಇವತ್ತು ಕಲರ್ಸ್ ಕನ್ನಡದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬರ್ತವೆ, ದೊಡ್ಡ ಶೋ. ಇವತ್ತು ಬಿಗ್ ಬಾಸ್ ಅನ್ನೋದು ಬಹುತೇಕರಿಗೆ, ಈ ನೆಲದ ಮಕ್ಕಳಿಗೆ ತನ್ನ ಪ್ರತಿಭೆಯನ್ನು ತೋರಿಸ್ಕೊಳ್ಳಿಕ್ಕೆ ಒಂದು ದೊಡ್ಡ ವೇದಿಕೆ. ಅದನ್ನು ಇನ್ನೇನೋ ದೊಡ್ಡದಾಗಿ ಬಿಂಬಿಸಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಯಾರ ವ್ಯಕ್ತಿತ್ವವನ್ನು ನಿಮ್ಮಂಥ ಕ್ರಿಮಿನಲ್ಗಳಿಂದ ಕಡಿಮೆ ಆಗುತ್ತೆ, ಕಡಿಮೆ ಮಾಡ್ತೀವಿ ಅಂತ ಹೇಳಿ ನೀವೇನಾದ್ರು ಕನಸು ಕಟ್ಕೊಂಡ್ರೆ ಅದು ಮೂರ್ಖರ ಕನಸು ಅಷ್ಟೇ, ಗೊತ್ತಾಯ್ತಾ? ಸುದೀಪ್ ಬೆಳೆದು ನಿಂತಿದ್ದಾರೆ. ನಾರಾಯಣಗೌಡರು 40 ವರ್ಷಗಳ ಕಾಲ ಬೀದಿಲಿ ಹೋರಾಟ ಮಾಡಿ ನಾರಾಯಣಗೌಡರು ಈ ನೆಲದ ಎಲ್ಲ ಜನರಿಗೆ, ನೆಲದ ಅಷ್ಟೇ ಅಲ್ಲ, ಪಕ್ಕದ ಮಹಾರಾಷ್ಟ್ರ, ಗೋವಾ, ಪಕ್ಕದ ತಮಿಳುನಾಡು, ಆಂಧ್ರ, ದೆಹಲಿಯ ಎಲ್ಲರಿಗೂ ನಾರಾಯಣಗೌಡರು ಏನು ಅಂತ ಗೊತ್ತಿರುವಾಗ ನೀವ್ಯಾರ್ರಿ ನೀವು? ಕಲ್ಲು ಹೊಡಿತಾರೆ, ಎಲ್ಲು ಹೊಡಿ, ಒಂದು ಕಲ್ಲು ಹೊಡೆಯೋ ಕೈ ಇದ್ದರೆ ಸಾವಿರಾರು ಜನ ಚಪ್ಪಾಳೆ ತೊಟ್ಟುವ ಕೈಗಳಿದ್ದಾವೆ. ಯಾರೋ 10 ಜನ ಟೀಕೆ ಮಾಡಿದ್ರೆ ಲಕ್ಷಾಂತರ ಜನ ಜೈಕಾರ ಹಾಕೋರಿರುವಾಗ ನೀವ್ಯಾರ್ರಿ ಕಿತ್ತೋದವ್ರು ನೀವೆಲ್ಲ? ಹಾಂ, ಯಾರ್ರಿ ನೀವೆಲ್ಲ? ಯಾಕ್ರಿ ಇಂಥದ್ದು ಮಾಡ್ತೀರಿ? ಏನಾದ್ರು ಒಳ್ಳೆ ಕೆಲಸ ಮಾಡ್ರಿ, ಇಂಥದ್ದೆಲ್ಲ ಬಿಟ್ಬಿಡಿ. ಹಾಂ, ಯಾವ್ದ್ಯಾವ್ದಕ್ಕೂ ಏನೇನೋ ಕತೆ ಕಟ್ಟೋದಿದೆಯಲ್ಲ, ಕತೆ ಇತಿಹಾಸ ಬರೆಯೋಕ್ಕೆ ನೀವು ಯಾರೂ ಅಲ್ಲ. ನಿಮ್ಮ ಇತಿಹಾಸಗಳನ್ನ ಕರ್ನಾಟಕದ ಬೆಂಗಳೂರಿನ ಪೊಲೀಸ್ ಸ್ಟೇಷನಲ್ಲಿ ಬರೆದಿಟ್ಟಿದ್ದಾರೆ. ನೀವು ಯಾರಿಗೂ ಉಪದೇಶ ಮಾಡೋಕ್ಕೆ ಹೋಗಬೇಡಿ, ಇನ್ಮೇಲಾದರೂ ಸರಿಯಾಗ್ರಿ.